ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಸಮಸ್ತ ನಾಡಿನ ಜನತೆಗೆ ಹಾಗೂ ಜನಸೇವಾ ಕನ್ನಡ ಟಿವಿ ವೀಕ್ಷಕರಿಗೆ ಹೃದಯಪೂರ್ವಕ ಅಭಿನಂದನೆಗಳು. ಅಭಿನಂದನೆ ಕೋರುವವರು ಜನಸೇವಾ ಕನ್ನಡ ಟಿವಿ ಸಂಸ್ಥಾಪಕರಾದ ಸಿಬಿಟಿ ಡಿಎನ್ ನಾಗರಾಜ್ರವರು ಹಾಗೂ ಜನಸೇವಾ ಕನ್ನಡ ಟಿವಿ ರಾಜ್ಯಾಧ್ಯಕ್ಷರಾದ ಶಂಭೂನಹಳ್ಳಿ ಕೆಂಪೇಗೌಡರು, ಉಪಾಧ್ಯಕ್ಷರಾದ ನಾಗಯ್ಯ, ಡೈರೆಕ್ಟರಾದ ಮಂಜುನಾಥ್ ಡಿಎನ್, ಖಜಾಂಚಿಯಾದ ರಾಮು ದ್ಯಾಪಸಂದ್ರ, ಎಲ್ಲ ಜನಸೇವಾ ಕನ್ನಡ ಟಿವಿ ವೀಕ್ಷಕರಿಗೂ ಹೃದಯಪೂರ್ವಕ ಅಭಿನಂದನೆಗಳು. ಜನಸೇವಾ ಕನ್ನಡ ಟಿವಿ ವೀಕ್ಷಕರಿಗೆ ಹಾಗೂ ಸಿಬ್ಬಂದಿ ವರ್ಗದವರಿಗೆ ಹೃದಯಪೂರ್ವಕ ಅಭಿನಂದನೆಗಳು. ಅಭಿನಂದನೆ ಕೋರುವವರು ಜನಸೇವಾ ಕನ್ನಡ ಟಿವಿ ಮಂಡ್ಯ ಜಿಲ್ಲಾಧ್ಯಕ್ಷರಾದ ಎಚ್ ಎನ್ ಹೇಮಾರವರು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.